ಇಂದಿನಿಂದ ಪ್ರಾರಂಭವಾಗ ಪ್ರಾರಂಭ ಆಗ್ತಾ ಇರುವಂತಹ ಚಳಿಗಾಲದ ಅಧಿವೇಶನ ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಗಬೇಕಾಗಿದೆ. ಪ್ರಮುಖವಾಗಿ ಈ ನಾಡಿನ ರೈತರು ಸಂಕಷ್ಟದಲ್ಲಿದ್ದಾರೆ. ಕಬ್ಬು ಬೆಳೆಗಾರರು, ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರು, ಭತ್ತ, ತೊಗರಿ, ಈ ರಾಜ್ಯ ಸರ್ಕಾರದ ಒಂದು ನಿರ್ಲಕ್ಷ್ಯದ ಕಾರಣದಿಂದಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ. ಮತ್ತೊಂದು ಕಡೆ ಏನ್ ಚುನಾವಣಾ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದರೆ ನಾವು ನಿರುದ್ಯೋಗಿಗಳಿಗೆ ನಿರುದ್ಯೋಗಿಗಳನ್ನ ನಿರ್ಮೂಲನೆ ಮಾಡ್ತೇವೆ, ಲಕ್ಷಾಂತರ ಯುವಕರಿಗೆ ಒಂದು ಉದ್ಯೋಗವನ್ನ ಕೊಡುವಂತ ಕೆಲಸ ಮಾಡ್ತೇವೆ ಅನ್ನೋ ಭರವಸೆಯನ್ನ ಕೊಟ್ಟ ಕೊಟ್ಟಿದ್ರು. ಅದು ಕೂಡ ಆ ಭರವಸೆ ಕೂಡ ಇವತ್ತು ಈಡೇರಿಲ್ಲ. ನೇಕಾರರ ಸಮಸ್ಯೆಗಳಿರ್ಬೋದು, ರಾಜ್ಯದ ಅಭಿವೃದ್ಧಿಯ ವಿಚಾರ, ಎಲ್ಲ ವಿಚಾರಗಳನ್ನ ಅಧಿವೇಶನದಲ್ಲಿ ಚರ್ಚೆ ಆಗ್ಬೇಕಾಗಿದೆ. ಜೊತೆ ಜೊತೆಗೆ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳು, ಈ ವಿಚಾರದಲ್ಲೂ ಕೂಡ ಚರ್ಚೆನ ಮಾಡೋರಿದ್ದಾರೆ.
ಕಬ್ಬು ಮತ್ತೆ ಕಬ್ಬು ಮತ್ತೆ ಮೆಕ್ಕೆಜೋಳದ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಜವಾಬ್ದಾರಿ, ಇದನ್ನ ತಿಳ್ಕೊಬೇಕು ಬಿಜೆಪಿ ನಾಯಕರು.
ಸಿದ್ದರಾಮಯ್ಯನವರಾಗ್ಲಿ, ಡಿ ಕೆ ಶಿವಕುಮಾರ್ ಅವರಾಗ್ಲಿ ಬಹಳ ನಿಸ್ಸೀಮರಿದ್ದಾರೆ. ರಾಜ್ಯ ಸರ್ಕಾರದ ವೈಫಲ್ಯಗಳನ್ನ ಮುಚ್ಚಿ ಹಾಕಿಕೊಳ್ಳುವ ಸಲುವಾಗಿ ಪ್ರತಿ ಸಂದರ್ಭದಲ್ಲೂ ಕೂಡ ಕೇಂದ್ರ ಸರ್ಕಾರವನ್ನ ದೂರುವಂತದ್ದು, ಪ್ರಧಾನಮಂತ್ರಿಗಳಿಗೆ ಪತ್ರವನ್ನ ಬರೆಯುವಂತದ್ದು, ಇದ್ರಲ್ಲಿ ಬಹಳ ನಿಸ್ಸೀಮರಿದ್ದಾರೆ. ಆದ್ರೆ ಇದರ ನಡುವೆ ಅವರು ಕೂಡ ರಾಜ್ಯದ ಮುಖ್ಯಮಂತ್ರಿ, ನೂರ ನಲವತ್ತು ಶಾಸಕರು ಅವ್ರಿಗೆ ಜೊತೆಲಿದ್ದಾರೆ, ಅದನ್ನು ಮರ್ತೇ ಬಿಟ್ಟಿದ್ದಾರೆ. ರಾಜ್ಯ ಸರ್ಕಾರದ ಕರ್ತವ್ಯವನ್ನ ಮರ್ತಿದ್ದಾರೆ. ಎಲ್ಲಾ ಸಂದರ್ಭದಲ್ಲೂ ಕೂಡ ಕೇಂದ್ರ ಸರ್ಕಾರನ ದೂರುವ ಒಂದು ಪರಿಪಾಠವನ್ನ ಮಾಡ್ಕೊಂಡು ಬಂದಿದ್ದಾರೆ ವಿನಃ ತಮ್ಮ ವೈಫಲ್ಯಗಳನ್ನ ಮುಚ್ಚಿ ಹಾಕೊಳ್ತಕ್ಕಂಥ ಸಲುವಾಗಿ ಈ ಡ್ರಾಮಾ ಮಾಡ್ತಾ ಇದ್ದಾರೆ. ಎಲ್ಲವನ್ನು ಕೂಡ ನಾವು ಚರ್ಚೆ ಮಾಡ್ತೇವೆ ಸದನದಲ್ಲಿ.
ಸರ್, ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಬಿಸಿ ಇದೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಬಿಸಿ ಇದೆ.
ಎಲ್ಲದೂ ಚರ್ಚೆ ಮಾಡ್ತೇವೆ, ಸದನದಲ್ಲಿ ಚರ್ಚೆ ಮಾಡ್ತೇವೆ.
ಅದ್ರ ಜೊತೆಗೆ ಅವ್ರು ಅಂತಾರೆ, ಬಿಜೆಪಿಯಲ್ಲಿ ಬಹಳಷ್ಟು ಒಡಕಿದೆ, ಅವರು ನಮ್ಮ ಬಗ್ಗೆ ಹೇಳ್ತಿದ್ದಾರೆ, ನಮ್ಮಲ್ಲಿ ಯಾವ ಒಳ ಜಗಳ ಇಲ್ಲ, ಏನಿಲ್ಲ, ಆದ್ರೆ ಬಿಜೆಪಿಯಲ್ಲಿ ಇದೆ.
ನೋಡ್ರಿ, ನಮ್ದು ಒಂದು ರಾಜಕೀಯ ಪಕ್ಷ, ಆದ್ರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತದಲ್ಲಿದೆ, ಆಡಳಿತ ನಡೆಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಮಂತ್ರಿಗಳನ್ನ ದಂಡನ ಕಡ್ಕೊಂಡು, ಶಾಸಕರ ದಂಡನ ಕಡ್ಕೊಂಡು ವಾರದಲ್ಲಿ ಮೂರ್ನಾಲ್ಕು ದಿನ ಡೆಲ್ಲಿಲಿ ಹೋಗಿ ಕೂತಿರ್ತಾರೆ. ಉಪಮುಖ್ಯಮಂತ್ರಿಗಳು ಅವ್ರ ಸಚಿವರು ದಂಡ ತಗೊಂಡು ಅವರು ಡೆಲ್ಲಿಲಿ ಕೂತ್ಕೊಳ್ತಾರೆ. ಇವರ ಆಂತರಿಕ ಕಚ್ಚಾಟದ ಪರಿಣಾಮವಾಗಿ ಇವತ್ತು ಕಬ್ಬು ಬೆಳೆಗಾರ ಆಗ್ಲಿ, ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರು ಇರ್ಬೋದು, ಭತ್ತ ಬೆಳೀತಕ್ಕಂಥ ರೈತರು ಈ ಸಮಸ್ಯೆ ಬಂದಾಗ ಸಕಾಲಕ್ಕೆ ಇವತ್ತು ಉತ್ತರವನ್ನು ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ರಾಜ್ಯ ಸರ್ಕಾರಕ್ಕೆ. ಇವ್ರ ಯೋಗ್ಯತೆಗೆ ಇದೇ ಬೆಳಗಾವಿನಲ್ಲಿ ಐದಾರು ದಿನಗಳು ರೈತರು ಬೀದಿ ಬಿಳಿದು ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಾ ಇದ್ರು. ಒಬ್ಬ ಸಚಿವರು ಬಂದು ಮಾತಾಡಿಲ್ಲ.
ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ಇಳಿದ ಮೇಲೆ ಆಮೇಲೆ ಸಕ್ಕರೆ ಮಾಲೀಕರನ್ನ, ಕಾರ್ಖಾನೆ ಮಾಲೀಕರನ್ನ, ಕಬ್ಬು ಬೆಳೆಗಾರನ್ನ ಕರೆದ್ರು. ಇವತ್ತು ಕೂಡ ಇತ್ಯರ್ಥ ಆಗಿದೆ ಅದರ ಸಮಸ್ಯೆ. ಮೆಕ್ಕೆಜೋಳ ಖರೀದಿ ಕೇಂದ್ರ ಯಾವಾಗ ತೆರಿಬೇಕಾಗಿತ್ತು? ಎಲ್ಲ ದಲ್ಲಾಳಿಗಳಿಗೆ, ಬ್ರೋಕರ್ಗಳಿಗೆ ಅವಕಾಶ ಮಾಡಿಕೊಟ್ಟು ರೈತರ ಜೀವನ ಹಿಂಡಿ ಸಾವಿರದ ಐನೂರು, ಸಾವಿರದ ಆರ್ನೂರು ರೂಪಾಯಿ ಮೆಕ್ಕೆಜೋಳ ಖರೀದಿ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಎಂ ಎಸ್ ಪಿ ಎರಡ್ ಸಾವಿರದ ನಾನೂರು ರೂಪಾಯಿ ಇದ್ರು ಕೂಡ ಈ ರಾಜ್ಯ ಸರ್ಕಾರ ಖರೀದಿ ಕೇಂದ್ರ ಪ್ರಾರಂಭ ಮಾಡದೇ ಇರ್ತಕ್ಕಂಥ ಪರಿಣಾಮವಾಗಿ ಪಾಪ ರೈತರು ಸಾವಿರದ ಐನೂರು, ಸಾವಿರದ ಆರ್ನೂರು ಮಾರ ಮಾರ್ಕೊಂಡಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ರಾಜ್ಯ ಸರ್ಕಾರದ ವೈಫಲ್ಯವೇ. ಇವತ್ತು ಅತಿಥಿ ಉಪನ್ಯಾಸಕರು ಪದವಿ ಪೂರ್ವ ಕಾಲೇಜುಗಳಲ್ಲಿ ಏನಾಗಿದೆ ಪರಿಸ್ಥಿತಿ ಕೂಡ ಹೆಚ್ಚು ಮಾಡಬೇಕು ಅಂದ್ರೆ ಅವರು ಕೂಡ ಬೀದಿಗಳಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಆರೋಗ್ಯ ಕ್ಷೇತ್ರ ಏನಾಗಿದೆ, ಶಿಕ್ಷ ಶಿಕ್ಷಣ ಕ್ಷೇತ್ರ ಏನಾಗಿದೆ, ಎಲ್ಲವೂ ಕೂಡ ನಾವು ಚರ್ಚೆನ ಮಾಡ್ತಾ ಇರ್ತಕ್ಕಂಥದ್ದು.
ಸರ್ ಈಗ
ಸರ್, ತಾವು ರೈತ ರೈತರ ಜೊತೆಗೂಡಿ ತಾವು ಹೋರಾಟ ಮಾಡ್ಕೊಂತಿದ್ದೀರಿ, ಸುಮಾರು ಇಪ್ಪತ್ತು ಸಾವಿರ ಜನ. ಆ ಹೋರಾಟದ ಯಾವ ತರ ಇದೆ?
ಏನು ಈ ಅಯೋಗ್ಯ ಕಾಂಗ್ರೆಸ್ ಸರ್ಕಾರ ಈ ನಾಡಿನ ರೈತರನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ. ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯಕ್ಕೆ, ಈ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತನ ಬಗ್ಗೆ ಯಾವ್ದು ಕಾಳಜಿಯನ್ನು ತೋರದೇ ಇರುವಂತಹ ಈ ದುರ್ವರ್ತನೆ ಏನಿದೆ ಮತ್ತೆ ರೈತರ ಸಮಸ್ಯೆಗಳು ಎಲ್ಲವನ್ನು ತೆಗೆದುಕೊಂಡು ನಾಳೆ ದಿನ ಸುವರ್ಣಸೌಧ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡ್ತೇವೆ.
ಸರ್,
ಸರ್ ಈಗ
ಸರಿ, ಪಂಚ ಗ್ಯಾರಂಟಿ ಯೋಜನೆಗಳಿಂದ ಅನುದಾನ ಕೊರತೆ ಆಗ್ತದೆ ಅಂತ ಹೇಳಿ ಒಂದು ಆರೋಪ ಕೇಳ್ತಾರೆ.
ಈ ರೀತಿ ನಾನಾ ವಿಚಾರಗಳಿದ್ದಾವೆ. ಪಂಚ ಗ್ಯಾರಂಟಿಗಳು ಯಾವ ರೀತಿ ಪಂಚರ್ ಆಗಿದೆ, ವೋಟ್ ಚೋರಿ ವೋಟ್ ಚೋರಿ ಅಂತ ಹೇಳ್ಕೊಂಡು ಹೊಸ ಡ್ರಾಮೆಯನ್ನು ಹೊಸದಾಗಿ ಶುರು ಮಾಡಿದ್ದಾರೆ. ಇವತ್ತು ರಾಹುಲ್ ಗಾಂಧಿ ಇರ್ಬೋದು, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ರಾಜ್ಯದಲ್ಲಿ ಇವತ್ತು ಯಾವ ರೀತಿ ಚೋರಿ ಚೋರಿಯನ್ನ ಮಾಡ್ತಾ ಇದ್ದಾರೆ, ಇವೆಲ್ಲವನ್ನೂ ಕೂಡ ನಾವು ಚರ್ಚೆ ಮಾಡ್ತೀವಿ.
ಸರ್, ಅವಿಶ್ವಾಸ ಮಂಡನೆ ಮಾಡೋದಕ್ಕೆ ಏನಾದರೂ ಪ್ರಯತ್ನ ಮಾಡ್ತಾರೆ?
ಪ್ರಯತ್ನ ಮಾಡೋಕ್ ಮುಂಚೆ ನಿಮ್ಗೆ ಹೇಳ್ತೀವಿ.
ಸರ್ ಈಗ Sir.
Okay sir.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.